ಮೂರು ದಿವಸದಲ್ಲಿ ನಿನ್ನ ಅನಿಸಿಕೆ ಈ ಕಾರ್ಯಕ್ರಮದ ಬಗ್ಗೆ, ಆ, ನಾವೇನ್ ಮಾಡಿದೀವಿ ಏನು ಅಂತ ಹೇಳಿ.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
ಒಂದು ತರಬೇತಿ ಅಲ್ಲ, ಸಹಜವಾಗಿ ಜೀವನ ನಡೆಸಲಿಕ್ಕೆ ನಾವೇನೇನು ಮಾಡ್ಕೋಬೇಕು, ರೂಢಿಸ್ಕೋಬೇಕು, ನಮ್ಮ ಪರಿಸರದಲ್ಲಿ ಅಥವಾ ನಮ್ಮಲ್ಲಿ ದೊರೆಯೋ ವಸ್ತುಗಳನ್ನ ಯಾವ ಥರ ಉಪಯೋಗಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಒಳ್ಳೆ ಮಾಹಿತಿ ಸಿಕ್ಕಿದೆ.
ಹ್ಮ್ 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 ಹ್ಮ್
ನಾನು ಸುಮಾರಷ್ಟು ಒಂದು ಅಟೆಂಡ್ ಮಾಡಿದ್ದೀನಿ, ಬಟ್ ಅದಕ್ಕಿಂತ ಇದು ಭಿನ್ನವಾಗಿದೆ ಅಂತ ಅನಿಸುತ್ತೆ. ಹಾಗಾಗಿ ರಾಘೋಜಿ ಮತ್ತು ಅವ್ರ ಟೀಮ್ಗೆ ನನ್ನ ವಂದನೆಗಳು. ಅದೇ ಥರ ನಮ್ಮ ರಜನಿಕಾಂತ್ ಸರ್ ಒಂದು ಉತ್ತಮ ಪ್ರಯತ್ನ ಮಾಡಿದ್ದಾರೆ, ಅವ್ರಿಗೂ ಸಹ ನಮ್ಮೆಲ್ಲರ ಪರವಾಗಿ ಒಂದು ಅಭಿನಂದನೆ.
ನಾವೊಂಥರ ಇದು ರಾಸಾಯನಿಕ ಮುಕ್ತವಾಗಿ ನಾವೇನು ಕಾಯಿಲೆಯಿಂದ ಹೊರಗೆ ಬಂದಂಗೆ ಆಯ್ತು, ಅಷ್ಟು ಸಂತೋಷ ಆಗುತ್ತೆ ನಮಗೆ. ಇದೆಲ್ಲ ರಾಸಾಯನಿಕ ಮುಕ್ತ ಕಾಯಿಲೆ ಆಗಿತ್ತು, ಆ ಕಾಯಿಲೆಯಿಂದ ನಾವು ಹೊರಗೆ ಬಂದಂಗೆ ಆಯ್ತು. ಇದು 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 ಸಹಜ ಕೃಷಿಯ ಬಗ್ಗೆ ಅನುಭವ ಬಂದ ಸಂತೋಷ.
ನಾನು ಸಹಜ ಕೃಷಿ ಹತ್ರ ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲೇ ಅಡಿಕೆ ಗಿಡ ಇಟ್ಟಿದ್ದೆ ಎರಡು ಎರಡು ಎಕರೆಗೆ. ಅವತ್ತೇ ನಾನು ಮಾಡಬೇಕು ಅಂತ ಇದ್ದೆ. ಈ ಮಾಹಿತಿ ಅವತ್ತು ಸಿಕ್ಕ ಸಿಗಲಿಕ್ಕೆ ನನಗೆ ಆಗಲಿಲ್ಲ. ಹಾಗಾಗಿ ಇನ್ನು ಮುಂದೆ ಆದರೂ ಈ ಮಾಹಿತಿ ಸಿಕ್ಕ ಮೇಲೆ ಮುಂದೆ ನಾನು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ಅಂತೇಳಿ ಮತ್ತು ಎಲ್ಲ ರಿಸೋರ್ಸ್ ಪರ್ಸನ್ಗೆ ಮತ್ತು ನಮ್ಮ ರಜನಿಕಾಂತ್ ಸರ್ಗೆ ಎಲ್ರಿಗೂ ವಂದಿಸ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಈ ಕೃಷಿಯಿಂದ ನನಗೇನಂತಂದರೆ ಸಹಜ ಕೃಷಿ, ಕಾಡು ಕೃಷಿ ಅಂದರೆ ಎಲ್ಲ ಥರದ ಗಿಡ ಮರಗಳನ್ನು ಬೆಳೆಸ್ಬೇಕು ಅನ್ನೋದು ನಂದು ಅಪೇಕ್ಷೆ ಇತ್ತು. ಬಟ್ ಜನಗಳ ಸಹಾಯದಿಂದ ಮಾಡೋಕೆ ನನಗೆ ಕಷ್ಟ ಅನ್ನಿಸ್ತು. ಹಾಗಾಗಿ ಹಿಂಗೆ ನ್ಯಾಚುರಲ್ಲಾಗೆ ಮಾಡಬೇಕು ಅಂತ ಇತ್ತಲ್ಲ, ಈಗ ನನಗೆ ಅದು ತುಂಬ ಹೆಲ್ಪ್ ಆಯಿತು. ಅಲ್ಲೆಲ್ಲ ಥರದ ಗಿಡಗಳು ಬರ್ತವೆ, ನಾನು ಬೆಳೆಯೋವು ಬೆಳೆಲಿ ಅವಷ್ಟಕ್ಕವೇ ಹುಟ್ಟವು. ಆಮೇಲೆ ಈ ಪ್ರಾಣಿ ಪಕ್ಷಿಗಳಿಗೆ ಮುಖ್ಯವಾಗಿ ಜಾಗ ಆಗುತ್ತಲ್ಲ ಅನ್ನೋದು ಒಂದು ಉದ್ದೇಶ ತುಂಬ ಇತ್ತು ನನಗೆ. ಮನೆ ಥರ ಮಾಡ್ಕೊಂಡಿದ್ದೆ ಮನೆ ಹತ್ರ. ಆ ಮಂಗಳ ಕಾಟದಲ್ಲಿ ತುಂಬಾ ಹಾವಳಿ ಆಗ್ಬಿಡ್ತು, ಅಲ್ಲಿ ಇರ್ತಿರ್ಲಿಲ್ಲ. ಅಲ್ಲಿ ಎಷ್ಟೋ ಪ್ರಾಣಿಗಳು ಕೀಟಗಳು ಎಲ್ಲ ಇದ್ದಾವೆ, ಗೂಡು ಕಟ್ಟಿ ಮರಿಗಳೆಲ್ಲ ಮಾಡ್ಕೋತಾ ಇದ್ದಾವೆ. ಈಗ ಹೊಲದಲ್ಲಿ ಮಾಡಿಬಿಟ್ರೆ ದೊಡ್ಡದಾಗುತ್ತಲ್ಲ, ಅದೇ ಖುಷಿ ನನಗೆ. ಅಲ್ಲಿ ಗಿಡಗಳು ಬೆಳೆಯೋದು ಸ್ವಲ್ಪ ಪ್ರಕೃತಿಗೆ ಒಂದು ಇದು ಕೊಟ್ಟಂಗೆ ಆಗುತ್ತೆ ನನಗೆ, ಅದೊಂದಿದೆ ನನ್ನ ಹತ್ರ. ಇದರಿಂದ ನನಗೆ ಹೆಲ್ಪ್ ಆಯಿತು ಸರ್. ಹಂಗಾಗಿ ಇದನ್ನ ಅರೇಂಜ್ ಮಾಡಿದ ರಜನಿಕಾಂತ್ ಸರ್ಗೂ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.
ನಮಗೆ ತೋಟ ಹೆಂಗೆ ಮಾಡಬೇಕು ಅನ್ನೋದೇ ಗೊತ್ತಿರಲಿಲ್ಲ. ಯಾಕೆಂದರೆ ನಾನು ರಿಟೈರ್ಡ್ ಎಂಪ್ಲಾಯ್. ಈಗ ಇದು ಬಂದ ಮೇಲೆ ಮನಸ್ಸು ಕೂಡ ಪರಿವರ್ತನೆ ಆಗಿದೆ. ನಾನು ಎರಡು ಸಾವಿರದ ಆರರಿಂದ ಕೂಡ ತೋಟದ ಬಗ್ಗೆ ನಾನು ಆಗಾಗ್ಗೆ ಹೋಗಿ ಬರ್ತಾ ತುಂಬ ದುಡ್ಡು ಹಾಳು ಮಾಡಿದ್ದೀವಿ. ಇವಾಗ ಸ್ವಲ್ಪ ಇದನ್ನು ತಿಳ್ಕೊಂಡ್ಮೇಲೆ ಇನ್ಮೇಲೆ ನೀವೇನು ಹೇಳಿದಿರೋ ಇದರಂತೆ ನಡ್ಕೊಂಡು ಮುಂದೆ ಇಂಪ್ರೂವ್ ಮಾಡ್ತೀನಿ.
ಈಗ ಈ ಹಾಳ
ನಾವು ಮೂರು ದಿನ ವಯಸ್ಸಿನ ಅಂತರವಿಲ್ಲದಲೇ ಶಾಲಾ ಮಕ್ಕಳಿಗಿಂತ ಅಧಿಕವಾಗಿ ಶಾಲಾ ಮಕ್ಕಳು ಬೇಕಾದ್ರೆ ಲೀಜರ್ ಸಿಗ್ಬೋದು, ನಮಗೆ ಸಿಗದಂಗೆ ಓವರ್ ಟೈಮ್ ಮಾಡಿ ಸಹಜ ಕೃಷಿ ಎಂಬ ಕಲ್ಪನೆಯೂ ನಮಗಿರಲಿಲ್ಲ. ಆ ಕಲ್ಪನೆ ಲೋಕದಿಂದ ಇದ್ರ ಜೊತೆಗೆ ಇನ್ನೂ ಹತ್ತು ಕೃಷಿಗಳಿದಾವೆ, ಅದ್ರ ಬಗ್ಗೆನೂ ಮುಂದೆ ಅಪಾಯ ಬರ್ತಕ್ಕಂಥ ಕೃಷಿ ಬಗ್ಗೆನೂ ಸರ್ ತಿಳಿಸಿದ್ದು ಭಾಳ ಧನ್ಯವಾದ. ಇದು ಎಲ್ಲರಿಗೂ ಸುಲಭವಾಗಿ ಸಹಜವಾಗಿ ಮಾಡ್ತಕ್ಕಂಥ ಕೃಷಿ ಭಾಳ ಪ್ರಯತ್ನ ಪಡ್ಬೋದು, ಎಲ್ಲರೂ ಸಾಧ್ಯವಾಗಿಸ್ಬೋದು ಅಂತ ಹೇಳ್ತಾ ನಾನು.
ನಮಸ್ಕಾರ. ಈ ಮೂರು ದಿನ ನಾವು ಬರೀ ಭೂಮಿನ ಕೃಷಿ ಮಾಡೋದಲ್ಲದೆ ನಮ್ಮ ಜೀವನದ ಕೃಷಿ ಸಹ ಇದರಲ್ಲಿ ಅಳವಡಿಸ್ಕೋಬೇಕಾಗತ್ತೆ. ನಾವೇನು ಮಾಡಿದ್ವಿ, ನಾವು ಏನಕ್ಕಾಗಿ ಏತಕ್ಕಾಗಿ ಮಾಡಿದ್ವಿ ಅಂತಕ್ಕಂಥದ್ದು ಒಂದು ಪರಿಕಲ್ಪನೆ ನಮ್ಗೆ ಇರಲಿಲ್ಲ. ಏನಕ್ಕೆ ಮಾಡ್ತೀವಿ ಅಂತಕ್ಕಂಥ ನಮ್ಮ ಪರಿಕಲ್ಪನೆ ಇದಿರಲಿಲ್ಲ, ಕಲ್ಪನೆ ಇರಲಿಲ್ಲ. ಅದನ್ನು ರಾಘವಜಿಯವರು ತುಂಬ ವಿಶಿಷ್ಟವಾಗಿ ಅದನ್ನು ನಾವು ಏನಕ್ಕೆ ಮಾಡ್ತೀವಿ, ಯಾಕೆ ಮಾಡ್ತಿದ್ವಿ, ನಮ್ಮ ಮೊದಲು ನಾವೇನೇ ಬೆಳೆದ್ರು ಮಾರ್ಕೆಟಿಂಗ್ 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 ಅಂತಕ್ಕಂಥ ಒಂದೇ ಕಾನ್ಸೆಪ್ಟಲ್ಲಿ ನಾವೆಲ್ಲರೂ ವರ್ಕ್ ಮಾಡಿದ್ವಿ. ನಾವು ವರ್ಕ್ ಮಾಡಿದ್ದೀನಿ. ನಾವು ತಿನ್ನೋದು ಸ ಸ್ವಲ್ಪ, ಮಾರೋದು ಭಾಳ, ಮತ್ತು ಹೊರಗಡೆ ತರೋದು ಬಹಳ. ಇಂಥದ್ರಲ್ಲಿ ನಾವು ಕೆಲಸ ಮಾಡಿ ನಾವು ರೈತರು ರೈತರು ಅಂದ್ಕೊಂಡು ನಮಗೆ ನಾವೇ ಉತ್ಪತ್ತಿ ಮಾಡ್ಕೊಂಡ್ರೆ ನಾವು ಪ್ರೊಡ್ಯೂಸರ್ ಆಗಿದ್ವಿ ವಿನಃ ಅಲ್ಲ, ಬೈಯರ್ ಆಗಿದ್ವಿ ವಿನಃ ಪ್ರೊಡ್ಯೂಸರ್ ಆಗಿರಲಿಲ್ಲ. ಇಂಥದ್ದೆಲ್ಲ ಒಂದು ಒಳ್ಳೆ ಕಾನ್ಸೆಪ್ಟು. ಮತ್ತು ಮಣ್ಣಿನ ರಚನೆ, ಮಣ್ಣಿನ ವೈವಿಧ್ಯತೆ, ಗಿಡಗಳ ವೈವಿಧ್ಯತೆ, ಕಳೆಗಳ ವೈವಿಧ್ಯತೆ. ನಾವೇನು ಮಾಡ್ತಿದ್ವಿ ಹೇಳಿದ್ರು, ನೀವು ನಿಮ್ಗೆ ಏನಾದರೂ ಉತ್ಪತ್ತಿ ಆಗ್ತಕ್ಕಂಥದ್ದು ಬೆಳೆ ಬೆಳೆದ್ರೆ ಮಲ್ಚಿಂಗು ಆಯಿತು, ನಿಮಗೆ ಉತ್ಪತ್ತಿನೂ ಆಯಿತು. ಬರೀ ನೀವು ಕಳೆ, ನೀವು ಮಲ್ಚಿಂಗ್ ಅಂತೇಳಿ ಬರೀ ಕಳೆ ಬಿಟ್ಟು ಕುತ್ಕೊಂಡ್ರೆ ನಿಮ್ಗೇನು ಪ್ರಯೋಜನ ಆಗಲಿಲ್ಲ, ಭೂಮಿ ತಂತಾನೆ ಬೆಳ್ಕೊಳ್ಳುತ್ತೆ. ಇಂಥವೆಲ್ಲ ಪರಿಕಲ್ಪನೆಗಳು ನಮ್ಗೆ ಇರಲಿಲ್ಲ. ನಾವೇನೋ ಮಲ್ಚಿಂಗು ಅಷ್ಟೇ. ಅದ್ರ ಬದಲಿಗೆ ಒಂದು ಶುಂಠಿನ ಇನ್ನೊಂದು ಮತ್ತೊಂದು ಏನಾದರೂ ಇಂಟರ್ಕ್ರಾಪ್ ಮಾಡ್ಕೊಂಡಾಗ ಶೇಡುನೂ ಆಯಿತು, ಭೂಮಿ ರಕ್ಷಣೆ ಆಯಿತು, ನಮಗೆ ಉತ್ಪತ್ತಿ ಆಯಿತು ಅಂತಕ್ಕಂಥದ್ದೆಲ್ಲ ಸಹಜವಾಗಿ ನಮ್ಮ ಜೀವನಕ್ಕೂ ಮತ್ತು ಭೂಮಿಗೂ ಎರಡೂ ನಾವು ಹೆಂಗೆ ಸಮತೋಲನವಾಗಿ ನಡ್ಕೊಂಡು ಹೋಗ್ಬೇಕಂತಕ್ಕಂಥ ಪರಿಕಲ್ಪನೆಯನ್ನು ನಿನ್ನೆ ಮೂರು ದಿವಸ ಉಣಬಡಿಸಿದ್ರಿ. ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅಂತ. ಇದನ್ನು ನಾವು ಎಷ್ಟು ಸಾಧ್ಯ ನೂರಕ್ಕೆ ನೂರು ಪ್ರತಿಶತ ನಾವು ಅಳವಡಿಸ್ಕೊಂಡ್ರೆ ನಮ್ಮ ಜೀವನ ಸಾರ್ಥಕವಾಗುತ್ತೆ ಮತ್ತು ಭೂಮಿ ತಾಯಿಯನ್ನು ರಕ್ಷಣೆ ಮಾಡಿದ ಅಂತಕ್ಕಂಥ ಪರಿಕಲ್ಪನೆ ನಾವೆಲ್ಲವೂ ಕೆಲಸ ಮಾಡೋಣ ಅಂತಕ್ಕಂಥದ್ದನ್ನು ಆಶಿಸ್ತೇನೆ.
ಆ್ಯಕ್ಚುಲಿ ನಾವು ಸರ್ನ ಮೀಟ್ ಮಾಡಕ್ಕೆ ಹೋದಾಗ ನಮಗೆ ಸಿಕ್ಕಿದ ಟೈಮ್ ಟೂ ತ್ರೀ ಅವರ್ಸ್. ಅದರಲ್ಲಿ ಸರ್ ಎಷ್ಟು ಹೇಳ್ಕೊಡ್ಬೋದು, ನಾವು ಶೇರ್ ಮಾಡ್ಕೋಬೋದು ಅನ್ನೋದನ್ನ ನಾವು ತಗೊಂಡಿದ್ವಿ. ಬಟ್ ಈ ತ್ರೀ ಡೇಸ್ ಕಂಟಿನ್ಯೂಸ್ ನಮಗೆ ಟೈಮ್ ಸಿಕ್ಕಿದ್ರಿಂದ, ಅದು ರಿಸೋರ್ಸ್ ಪರ್ಸನ್ಸ್ ಎಷ್ಟೊಂದು ಜನ ಬಂದು ಎಲ್ಲ ಅದನ್ನ ಅಳವಡಿಸ್ಕೊಂಡು ಆ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಳ್ಬೇಕಾದ್ರೆ ಇನ್ನೂ ಡೀಪಾಗಿ ಇನ್ಫಾರ್ಮೇಶನ್ ಸಿಕ್ಕಿದೆ. ಆ್ಯಂಡ್ ಎಷ್ಟಾಗುತ್ತೋ ಅಷ್ಟು ಸಾಧ್ಯವಾದಷ್ಟು ಅಳವಡಿಸ್ಕೊಂಡಿದ್ವಿ, ಇನ್ನೊಂದಷ್ಟು ಮಾಡ್ಕೋಬೋದು ನಾವು. ಆ್ಯಂಡ್ ಇನ್ನೊಂದು ವಿಷಯ ಅದರಲ್ಲಿ ಡೀಪಾಗಿ ನನಗೆ ಮೇಜರಾಗಿ ಇದಾಗಿದ್ದು ಅಂತಂದರೆ ಬೇರ್ ಫುಟ್ ವಾಕಿಂಗ್ ಮತ್ತು ಕ್ಲಾತಿಂಗ್ ಬಗ್ಗೆ. ನಮಗೆ ಕಾಟನ್ ಕ್ಲಾತ್ ಒಳ್ಳೇದು ಅನ್ನೋದು ಗೊತ್ತು, ಬಟ್ ಸ್ಟಿಲ್ ಅದನ್ನ ಯಾವ ಥರ ನಾವು ಸೀರಿಯಸ್ ಆಗಿ ತೊಗೊಂಡು ಹೋದರೆ ನಾವು ಅದನ್ನು ನಾವು ಯೂಸ್ ಮಾಡ್ಬೋದು, ನಾವು ಹಾಕ್ಕೊಳ್ಬೋದು ಅನ್ನೋದಕ್ಕೆ ಒಂದು ದಾರಿ ಸಿಕ್ಕಿದೆ. And one more thing, bamboo ಬಗ್ಗೆ ಹೇಳಬೇಕು ಅಂದರೆ, ಬ್ಯಾಂಬೂ ಬಗ್ಗೆ ನನಗೆ ತುಂಬ ಆಪೋಸಿಟ್ ಥಿಂಗ್ಸ್ ತುಂಬ ಇತ್ತು.
ಹ್ಮ್ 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 ಹ್ಮ್
ಬಟ್ ಸರ್ ಎಕ್ಸ್ಪ್ಲೈನ್ ಮಾಡಿದ್ಮೇಲೆ ನನಗೆ ಕ್ಲಿಯರ್ ಆಗಿದೆ ಅದು ತುಂಬ. Thank you.
Nagesh ಅವರೇ.
ನಮಸ್ಕಾರ. ಮೂರು ದಿನ ನ್ಯಾಚುರಲ್ ಫಾರ್ಮಿಂಗ್ ಎನ್ಸೈಕ್ಲೋಪೀಡಿಯಾ ಓಪನ್ ಮಾಡಿ ಓದ್ದಂಗೆ ಆಯಿತು. ನಾನು ವೆರಿ ಸಿಂಪಲ್ ಆಗಿ ಹೇಳ್ತೀನಿ. ಒಂಬತ್ತು ತಿಂಗಳಿಂದ ಫಾರ್ಮಿಂಗು ಸೀರಿಯಸ್ ಆಗಿ ತೊಗೊಂಡು ಮಾಡ್ತಾ ಇದ್ದೀನಿ. ಹಲವಾರು ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡಿದ್ದೀನಿ. ಎಲ್ಲ ಕಡೆ ಕೆಮಿಕಲ್ಸು ಅದು ಇದು ಏನೇನೋ ಇನ್ಫಾರ್ಮೇಷನ್ ಕೊಡ್ತಿದ್ರು. This is an eye opener, ಅಂದರೆ ಒಂದು ಕಣ್ತೆರೆಯುವಂಥ ಒಂದು ಸೆಷನ್ನು. ಇದೆಲ್ಲ ಇನ್ಫಾರ್ಮೇಷನ್ನು ನಾವು ಇವಾಗ ಥಿಯರಿಟಿಕಲಿ ನೋಡಿದ್ದೀವಿ, ಪ್ರಾಕ್ಟಿಕಲಿ ಯಾರ್ಯಾರು ಮಾಡಿದಾರೋ ಅವರು ಬಂದು ಮಾತಾಡಿದ್ದಾರೆ, ಅದ್ರ ಬಗ್ಗೆ ವಿವರಿಸಿದ್ದಾರೆ. ಬಟ್ ನಾವು ಒಂದ್ಸರಿ ಪ್ರಾಕ್ಟಿಕಲ್ ಆಗಿ ಅಲ್ಲಿ ಹೋಗಿ ವಾಲಂಟಿಯರ್ ಮಾಡಿ ಕೆಲಸ ಮಾಡಿದಾಗ ಈ ಇಡೀ ಟ್ರೈನಿಂಗ್ಗೆ ಒಂದು ಅರ್ಥ ಬರುತ್ತೆ. ಅದನ್ನ ನಾವು ಇಂಪ್ಲಿಮೆಂಟ್ ಮಾಡೋದಕ್ಕೆ ನಮಗೆ ಸುಲಭ ಆಗುತ್ತೆ ಅಂತ ನನ್ನ ಅನಿಸಿಕೆ. Thank you.
ನಮ್ಮ ಪೂರ್ವಜರು ನಮ್ಮ ತೋಟಗಳೆಲ್ಲ ಮಾಡಿದ್ರು, ನಾವು ಅದನ್ನ ಕೈ ಬಿಟ್ಬಿಟ್ಟು ರಾಸಾಯನಿಕಕ್ಕೆ ಹೋದ್ವಿ. ನಮ್ಮ ತೋಟದಲ್ಲೂ ಸಹ ಒಂದು ಮುಕ್ಕಾಲು ಎಕರೆಗೆ ನಾವು ಜೀವನ ನೆಮ್ಮದಿಯಾಗಿ ಮಾಡ್ತಿದ್ವಿ. ಈಗ ಇಪ್ಪತ್ತು ಎಕರೆ ಮಾಡಿದ್ರು ನೆಮ್ಮದಿ ಇಲ್ಲ. ಅಂದರೆ ನಾವು ತಪ್ಪು ದಾರಿಗೆ ಹೋಗಿ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಅನ್ನಂಗೆ ಮಾಡ್ಕೊಂಡ್ವಿ. ನಾನೊಂದು ಹತ್ತು ಎಕರೆನಲ್ಲಿ ಒಂದು ಒಂದು ಪರ್ಸೆಂಟ್ ಆದರೂ ಇದನ್ನು ಮೈಗೂಡಿಸ್ಕೊಂಡಿದ್ದೀನಿ. ಬೇಲಿ ಮತ್ತೊಂದು ನೀರು ಅಡ್ಡಲಾಗಿ ಬದುಗಳು, ಆಮೇಲೆ ಯಾವುದೇ ಒಂದು ಮೆನ್ಯೂರ್ ಇದುವರೆಗೂ ಹಾಕಿಲ್ಲ. ನನಗೆ ಇಲ್ಲಿ ಸಹಜ ಕೃಷಿ ತುಂಬ ಉಪಯೋಗ ಆಯಿತು. ಅದೇ ಥರ ಕೆಳಗಡೆ ಊಟನೂ ಸಹ ಸಹಜವಾಗೇ ಇತ್ತು. ಅದಕ್ಕೂ ಸಹ ನಾನು thanks ಹೇಳ್ತೀನಿ. ನಾನು ಮಾತ್ರೆ ನುಂಗ್ತಿದ್ದೆ, ಎರಡು ದಿನ ಮಾತ್ರೆನೇ ನುಂಗಿಲ್ಲ, ಆರಾಮಾಗಿದ್ದೀನಿ.
ಒಂದು ವಿಷಯ ಏನು ಅಂದ್ರೆ, ನಾವು ಎರಡು ಮೂರು ವರ್ಷದ ಮುಂಚೆ, ಎರಡೂವರೆ ಮೇ ಬಿ ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ಮೇ ಬಿ ಒಂದು ಟೂ ಇಯರ್ಸ್ ಮುಂಚೆ ಸರ್ ಇದಕ್ಕೆ ಹೋಗಿದ್ವಿ. ನಾನು ನಮ್ಮ ಮನೆಯವರು ಹೋದಾಗ ಸರ್ ತುಂಬ ಪರ್ಸನಲ್ ಆಗಿ ಕುಂಡ್ರಿಸಿ ಎಲ್ಲ ವಿಚಾರಗಳನ್ನ ಹೇಳಿದರು. ಬಟ್ ನಾವೆಲ್ಲ ಕಾಲೇಜಲ್ಲೆಲ್ಲ ಓದಿರೋದು, ಸೊ ಎಲ್ಲ ಒಂದು ಫ್ಲೋ ಚಾರ್ಟ್ ಆಗಿ ಏನೋ ಒಂದು ಡೀಟೇಲ್ ಆಗಿ ಒಂದು ಇನ್ಫಾರ್ಮೇಷನ್ ಸಿಗಂಗಿಲ್ಲಲ್ಲ, ಕಾನ್ಫಿಡೆನ್ಸ್ ಸಿಕ್ತು ಅವ್ರನ್ನ ನೋಡಿ, ಈ ಥರ ತೋಟ ಮಾಡ್ಬೋದು ನಾವು ಅಂತ. ಬಟ್ ಹೆಂಗಪ್ಪ ಇದು ಡೀಟೇಲ್ ಇನ್ಫಾರ್ಮೇಷನ್ ಸಿಗಂಗೆ, ಬಟ್ ಅವಾಗ ನನಗೆ ಗೊತ್ತಿರಲಿಲ್ಲ. ಸರ್ ನಮ್ಮ ಫೋನ್ ನಂಬರ್ ಅಡ್ರೆಸ್ ತೊಗೊಂಡ್ರು. ಬಟ್ ಅಲ್ಲಿಂದ ನಾವು ಮತ್ತೆ ಇನ್ನು ಹತ್ತು ಕಡೆಗೆ ಹೋದ್ವಿ, ಎಲ್ಲ ವಿಚಾರಗಳು ತಿಳ್ಕೊಂಡ್ವಿ. ಬಟ್ ಸ್ಟಿಲ್ ಸಿಸ್ಟಮೆಟಿಕ್ ಆಗಿ ಆ ವಿಚಾರನ ಇಂಪ್ಲಿಮೆಂಟ್ ಮಾಡೋದು ನಮಗೆ ಅಷ್ಟು ಅಳವಡಿಕೆ ಆಗಿಲ್ಲ. ಬಟ್ ಇಲ್ಲಿ ಬಂದಾಗ ನಮಗೆ ಕಂಪ್ಲೀಟ್ ಸಿಸ್ಟಮೆಟಿಕ್ ವಿಷಯ ಗೊತ್ತಾಯಿತು ಒಂದು. ಇನ್ನೊಂದು ವಿಷಯ, ನಮ್ಮ ಥರ ತುಂಬ ಜನ ಬಂದಿರ್ತಾರೆ ಸರ್ ಹತ್ರ, ಬಟ್ ಎಲ್ಲ ವಿಷಯಗಳನ್ನ ಆ ಟೈಮಲ್ಲಿ ಅವ್ರು ಕರೆಕ್ಟಾಗಿ ಏನಂತಾರೆ ಮುಗ್ಸೋಕ್ಕಾಗೋದಿಲ್ಲ. ಈ ಥರ ಈ ವಿಷಯಗಳು ಲೈಕ್ ಫ್ರೀಕ್ವೆಂಟ್ ಆಗಿ ಕ್ಲಾಸಸ್ ಈ ಥರ ನಡೆದ್ರೆ ಅದು ಪ್ಲ್ಯಾಟ್ಫಾರ್ಮ್ ಇದ್ದರೆ ಇನ್ನೂ ಎಲ್ಲರಿಗೂ ಉಪಯೋಗ ಆಗ್ತದೆ. ಯಾಕಂದರೆ this is the basic need of every human being, ಸುಖ ಸಮೃದ್ಧಿಯಾಗಿ ಬದುಕೋದು. ಯಾಕಂದರೆ ಇವರು ಬರೀ ಕೃಷಿ ಮಾತ್ರ ಅಲ್ಲ, ನಾವು ಸಹಜವಾಗಿ, ಯಾಕಂದರೆ ಒಂದು ಮ- ಮನುಷ್ಯ ಭೂಮಿ ಮೇಲಿರೋ ಎಲ್ಲ ಮನುಷ್ಯ ಜೀವಿಗಳೆಲ್ಲ ಒಂದು ನೀಡ್ಸನ್ನ ಈ ಭೂಮಿ ತಾಯಿ ಫುಲ್ಫಿಲ್ ಮಾಡೋದಕ್ಕಿಂತ ಜಾಸ್ತಿನೇ ಇದೆ. ಬಟ್ ಒಂದು ಮನುಷ್ಯನ ಆಸೆಯನ್ನ ತೀರ್ಸ್ಲಿಕ್ಕೆ ಇಡೀ ಭೂಮಿನೇ ಸಾಲದು ಅಂತ ಒಂದು ಪ್ರೊವರ್ಬ್ ಇದೆ. ಆ ಥರ ಆ ವಿಷಯವನ್ನು ಅರ್ಥ ಮಾಡ್ಕೊಂಡಲೇ ಮನುಷ್ಯ ಹ್ಮ್, ಎಷ್ಟು ಓಡಿದ್ರು ನನಗೆ ಸಾಕಾಗಲ್ಲ ಸಾಕಾಗಲ್ಲ ಅನ್ನೋ ಲೆವೆಲ್ಗೆ ಓಡ್ತಾ ಇರ್ತಾನೆ. ಸೊ ಆ ವಿಷಯ ಬಂದ್ಬಿಟ್ಟು ಇಲ್ಲಿ ನಮಗೆ ಅರ್ಥ ಆಗ್ತದೆ. ಇಲ್ಲಾಂದ್ರೆ ಕ- ರೈತ ಅಲ್ಲಿ ಯಾರೂ ನೆಮ್ಮದಿಯಾಗಿರೋಕ್ಕಾಗಲ್ಲ. ಅದೊಂದು ವಿಷಯ. ಇನ್ನೊಂದು ವಿಷಯ, ಅದಕ್ಕೆ ಇದೊಂದು ಫ್ರೀಕ್ವೆಂಟ್ ಆಗಿ ಈ ಕ್ಲಾಸಸ್ ಅನ್ನ ಎಲ್ಲಾದ್ರೂ ಒಂದು ಪ್ಲಾಟ್ಫಾರ್ಮ್ ಮಾಡಿದ್ರೆ ತುಂಬಾ ಯೂಸ್ ಆಗ್ತದೆ. ಮತ್ತೆ ಈ ವಿಷಯಗಳನ್ನ ನಾವು ಅಡಾಪ್ಟ್ ಮಾಡ್ಕೊಂಡಿಲ್ಲ ಅಂದ್ರೆ maybe in certain five ten years ಅಲ್ಲಿ ಇವೆಲ್ಲ ಕಂಪಲ್ಸರಿ ಆಗುವ ಸಿಚುಯೇಷನ್ಸ್ ಕೂಡ ಬರ್ಲಕ್ಕೆ ಚಾನ್ಸ್ ಇವಾಗಲೇ ಬರ್ತಾ ಇದೆ. ಬಟ್ ಇನ್ನೂ ಕಂಪಲ್ಸರಿ ಆಗೋ ಸಿಚುಯೇಷನ್ಸ್ ಬಂದೇ ಬರ್ತದೆ ಅನಿಸ್ತದೆ. ಅದಕ್ಕಿಂತ ಮುಂಚೆನೆ ನಾವು ಒಂದು ಸ್ವಲ್ಪ ಎಚ್ಚೆತ್ಕೊಂಡ್ರೆ ಸ್ವಲ್ಪ ನಾವು ಏನಂತಾರೆ ಸೇಫ್ ಆಗ್ಬೋದು ಅನ್ನೋದು ನನ್ನ ದೃಷ್ಟಿ ಮೊದಲಿಂದಾನೂ ಇದೆ. ಮತ್ತೆ ಇನ್ನೊಂದು ವಿಚಾರ ಏನೋ, ನಾವು ಹಿರಿಯೂರಲ್ಲಿ ನಾವು ಒಬ್ರು ಮಾತ್ರ ಸಹಜ ಕೃಷಿ ಮಾಡ್ತಾ ಇದ್ದಾಗ ಏನೋ ಒಂಥರ ನಮ್ಮನ್ನ ಲೈಕ್ ಇದು ಯಾವುದೋ ಅನ್ಯ ಪ್ಲಾನೆಟ್ ಇಂದ ಬಂದು ಮಾಡ್ತಾ ಇದ್ದಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಇತ್ತು.
ಏಲಿಯನ್
ಇಷ್ಟು ಜನಕ್ಕೆ ಜ್ಞಾನ ತಲುಪಿದ ಕಾರಣ ಏನೋ ಒಂದ್ ಸ್ವಲ್ಪ ನಮಗೆ ಇವಾಗ ಸೇಫ್ ಕಾಣಿಸ್ತಿದೆ ಹಿರಿಯೂರಲ್ಲಿ. ಸೊ ಇವರು ಇದ್ದಾರೆ, ಇವರು ಸ್ವಲ್ಪ ಸೇಫ್ ಗಾರ್ಡ್ ಅನಿಸ್ತಾ ಇದೆ, ನಮಗೂ ನೆಮ್ಮದಿ ಆಗ್ತಾ ಇದೆ, ವಾ, ಬರ್ತಾ ಇದ್ದಾರೆ ಈ ಜನಗಳು, ಒಂದು ಇನ್ಫಾರ್ಮೇಶನ್ ಮುಟ್ತಾ ಇದೆ.
ಬಹಳ ಜನ ಇದ್ದಾರೆ ನಿಮ್ ಜೊತೆ.
ಇವೆಲ್ಲ ಸಾಧ್ಯ ಆಗಿರೋದಕ್ಕೆ thank you.
Veeresh ಅವರು. ಎಸ್ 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 ವೀರೇಶ್. ಹಾ.
ಮೂರು ದಿವಸದ ಕಾರ್ಯಕ್ರಮ ತುಂಬಾ ಚೆನ್ನಾಗಿತ್ತು. ನನಗೆ ವಿಶೇಷ ಅನ್ಸಿದ್ದು ಅಂದ್ರೆ ಅದನ್ನ ಸಹಜ ಕೃಷಿನ ಪ್ರಾಕ್ಟೀಸ್ ಮಾಡ್ತಾ ಇರೋರು ತಮ್ಮ ಅನುಭವಗಳನ್ನ ಹಂಚ್ಕೊಂಡಿದ್ದು ತುಂಬಾ ಚೆನ್ನಾಗಂತ ಅನಿಸ್ತು. ಆ, ಇದು ಕಾಲ್ನಡಿಗೆದು ಅದು ನನಗೂ ಮನ್ಸೊಳಗಿತ್ತು, ಅದು ನಡಿಬೇಕು ಅಂತ ಅನಿಸ್ತಾ ಇತ್ತು. ಬಟ್ ದೃಢವಾಗಿ ಇದನ್ನ ಮಾಡ್ಬೇಕು ಅಂತಂದು ಯಾರು ಹೇಳಿರ್ಲಿಲ್ಲ. ಅದು ಮತ್ತೆ ಬಟ್ಟೆದು ಎಲ್ಲ ಓವರ್ ಆಲ್ ಕೃಷಿ ಬಗ್ಗೆ ಎಲ್ಲ ಮಾಹಿತಿ ತುಂಬಾ ಚೆನ್ನಾಗಿತ್ತು. ಆ, ಬಹಳ ಖುಷಿ ಆಯ್ತು. ಮತ್ತೆ ಪುಸ್ತಕನ ಅದ್ರ ಜೊತೆಗೆ ಇದಕ್ಕೆ ಸಂಬಂಧಪಟ್ಟ ಅಷ್ಟು ಮಾಹಿತಿ ಪುಸ್ತಕ ಎಲ್ಲ ಇಲ್ಲೇ ವ್ಯವಸ್ಥೆ ಮಾಡಿದ್ದು ಅದಿರ್ಬೋದು. ಆ, ಒಟ್ಟಾರೆ ಎಲ್ಲ ಚೆನ್ನಾಗಿತ್ತು, ಖುಷಿ ಆಯ್ತು.
ಒಂದಿನ ದಿನ ತರಬೇತಿ ತಗೊಂಡು ಹೋದ್ರಿ ಚಿತ್ರಲಿಂಗಪ್ಪ ಅವರೇ, ನೀವು ಈ ತರಬೇತಿಗೆ ಬರಬೇಕು ಅಂತ ನಮ್ಗೆ ತಿಳಿಸಿದ್ರು ರಜನಿಕಾಂತ್ ಸರ್. ಅವರು ಸಮಯ ಸಿಗಲ್ಲ, ಅವರ ಸಮಯಕ್ಕೆ ಜೋಡಣೆ ಮಾಡ್ಕೊಂಡು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ಈ ಕಾರ್ಯಕ್ರಮ ಆದಮೇಲೆ ಅದು ಹೇಗಿತ್ತು ಅಂತ ನಿಮಗೆ ಗೊತ್ತಾಗುತ್ತೆ ಅನ್ನುವಂಥ ಅಕ್ಷರ ಸಹ ನಿಜ ಆಯಿತು ರಜನಿಕಾಂತ್ ಸರ್ ಅವರೇ. ಇಲ್ಲಿ ಏನಾಗಿದೆ ಏನಾಯಿತು ಅಂತಂದ್ರೆ, ಇಲ್ಲಿ ಮೂರು ದಿನಗಳ ಕಾಲ ಬರೀ ಬರೀ ಹೇಳಿ ಹೇಳಿದ್ದಷ್ಟೇ ಅಲ್ಲ, ಕೃತಿಯಾಗಿ ಉದಾಹರಣೆಗೆ ಬರಿಗಾಲ ನಡಿಗೆ ಆಗಿರ್ಬೋದು, ಹಲ್ಲುಜ್ಜೋದಾಗಿರ್ಬೋದು, ಸರಳ ಜೀವನ ಕ್ರಮ ಆಗಿರ್ಬೋದು, ಆಹಾರ ಕ್ರಮ ಆಗಿರ್ಬೋದು, ಜೀವನದ ಪದ್ಧತಿ ಆಗಿರ್ಬೋದು, ನಮ್ಮ ಆರೋಗ್ಯ ಹೇಗಿಟ್ಕೋಬೇಕು, ನಮ್ಮ ಭೂಮಿಯನ್ನು ಹೇಗಿಟ್ಕೋಬೇಕು, ಹೇಗೆ ನಿರ್ವಹಣೆ ಮಾಡಬೇಕು. ಇವತ್ತು ನಾವು ನಮ್ಮ ಈ ಮನೆಯಿಂದ ಹೊರ ಹೋದರೆ ಸುತ್ತಮುತ್ತಲು ಎಲ್ಲ ನೋಡ್ತಕ್ಕಂಥದ್ದು ಬರೀ ವಾಣಿಜ್ಯ ಬೆಳೆಗಳನ್ನು, ವಾಣಿಜ್ಯ ಬೆಳೀತಕ್ಕಂಥ ವ್ಯಕ್ತಿಗಳನ್ನು ನೋಡಿ ಆ ರೀತಿಯಾಗಿರ್ತಕ್ಕಂಥ ಕಲುಷಿತ ಮನಸ್ಸುಗಳಿಗೆ ಒಂದಷ್ಟು ಅಮೃತವನ್ನು ಕೊಟ್ಟಂತಾಗಿದೆ. ಅಷ್ಟೊಂದು ವಿಚಾರ ನಿಮ್ಮೆಲ್ಲ ಸಂಪನ್ಮೂಲ ವ್ಯಕ್ತಿಗಳಲ್ಲಿ ಕಂಡಿದ್ದು ಮೂರು ದಿನಗಳ ಕಾಲ ಅತ್ಯುತ್ತಮವಾಗಿರ್ತಕ್ಕಂಥ ನಗು, ಯಾವುದೇ ಮುಖದಲ್ಲಿ ಕೂಡ ಎಲ್ಲೂ ಒತ್ತಡ ಇಲ್ಲ. ಜೊತೆಗೆ ಒಂದಷ್ಟು ಸಮಯ ಪರಿಪಾಲನೆ, ಜೊತೆಗೆ ಆಹಾರ ಕ್ರಮ, ಜೊತೆಗೆ ಯಾವ ರೀತಿ ನಾವು ಮುಂದೆ ನಮ್ಮ ಭವಿಷ್ಯ ಬದುಕನ್ನು ಕಟ್ಕೊಳ್ಬೋದು ಅನ್ನುವಂಥ ಎಲ್ಲ ವಿಚಾರಗಳನ್ನು ನಿಮ್ಮ ಕೃತಿಯಾಗಿ ನೀವು ಮಾಡೋದ್ರ ಮುಖಾಂತರ ಅದನ್ನು ಹೇಳ್ಕೊಟ್ರಿ. ಮತ್ತು ಸುಮ್ಮನೆ ಹೇಳಿಲ್ಲ, ಆ ಬೇರೆ ಬೇರೆ ಅನೇಕ ಕಾರ್ಯಕ್ರಮಗಳಲ್ಲಿ ವೇದಿಕೆಗಳಲ್ಲಿ ಹೋದಾಗ ಹೇಳೋದಷ್ಟೇ, ಅವ್ರು ಕೃತಿಯಾಗಿ ಏನೂ ಮಾಡಿರಲ್ಲ. ನೀವು ಕೃತಿಯಾಗಿ ಮಾಡಿ ಸಾಧನೆ ಮಾಡಿದ್ದನ್ನು, ಸಾಧಿಸಿದ್ದನ್ನು ಹೇಳಿ ಅನುಭವಿಸಿ ಅದು ಹೀಗೆ ಹೀಗೆ ಇಟ್ಕೊಂಡ್ರೆ ನಿಮ್ಮ ಬದುಕು ಸುಧಾರಣೆ ಆಗುತ್ತೆ ಅನ್ನುವಂಥದ್ದು ಮಹತ್ತರವಾಗಿರ್ತಕ್ಕಂಥ ವಿಚಾರಗಳನ್ನು ಮೂರು ದಿನಗಳಲ್ಲಿ ಭೂಮಿ ಗೊತ್ತು, ಸುಮ್ಮನೆ ಅಷ್ಟೇ ತಿಳ್ಕೊಂಡಿದ್ದೀವಿ, ಮಣ್ಣು ಗೊತ್ತು ಅಷ್ಟೇ ತಿಳ್ಕೊಂಡಿದ್ದೀವಿ, ನೀರಾಗಿರ್ಬೋದು, ಮರಗಳ ಬಗ್ಗೆ ಆಗಿರ್ಬೋದು, ಕೃಷಿ ಬಗ್ಗೆ ಆಗಿರ್ಬೋದು, ತೋಟಗಳ ಬಗ್ಗೆ ಆಗಿರ್ಬೋದು, ಹಣ್ಣುಗಳ ಬಗ್ಗೆ ಆಗಿರ್ಬೋದು, ಹೂವಿನ ಅಷ್ಟೇ ಅಷ್ಟೇ ತಿಳ್ಕೊಂಡಿದ್ವಿ ಅಷ್ಟೇ. ಅದರ ಒಳ ಹೊಕ್ಕು ಆಳ ಹೊಕ್ಕಿ ಕಂಡಿದ್ದು ಮತ್ತು ನೋಡಿದ್ದು ವಿಷಯ ತಿಳ್ಕೊಂಡಿದ್ದು ಇಲ್ಲಿ ಯಾವೊಬ್ಬ ಪಿ ಎಚ್ ಡಿ ಮಾಡಿರ್ತಕ್ಕಂಥ ಪ್ರೊಫೆಸರು ಕೂಡ ಈ ರೀತಿಯಾಗಿರ್ತಕ್ಕಂಥ ಅಧ್ಯಯನ ಮಾಡಿಲ್ಲ. ಸರ್ ಕಡೆಯಿಂದ ಅಷ್ಟೊಂದು ಮಾಹಿತಿಯನ್ನ ಸಂಪೂರ್ಣವಾಗಿ ಸರ್ ಆಗಿರ್ಬೋದು, ನಿಮ್ಮೆಲ್ಲರ ಕಡೆಯಿಂದ ಒಂದೊಂದು ವಿಷಯಗಳ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಿ ಅನುಭವಿಸಿ ತಿಳ್ಕೊಂಡು ಹೇಳಿದ್ದಿದೆಯಲ್ಲ, ಅದು ತುಂಬ ಮಹತ್ತರವಾಗಿರ್ತಕ್ಕಂಥ ಮಹತ್ತರವಾಗಿರ್ತಕ್ಕಂಥ ಕೆಲಸ. ನಾನು ಹನ್ನೊಂದು ಬಾರಿ ಬರಿಗಾಲಲ್ಲಿ ನಡೆದರೂ ಕೂಡ ನನಗೆ ಸಿಕ್ಕಿದ್ದು ಒಂದು ಅನುಭವ, ಧರ್ಮಸ್ಥಳ ಆಗಿರ್ಬೋದು, ತಿರುಪತಿ ಆಗಿರ್ಬೋದು, ಆಮೇಲೆ ಮಂತ್ರಾಲಯ ಆಗಿರ್ಬೋದು, ಜಡಂಗಿ ರಾಮೇಶ್ವರ ಆಗಿದ್ದು ಐದು ಸಾವಿರ ಕಿಲೋಮೀಟರ್ನ ಪಾದಯಾತ್ರೆ ಮಾಡಿದ್ದೀನಿ. ಮಾಡಿದ್ರೂ ಕೂಡ ಇಲ್ಲೊಂದಷ್ಟು ಆ ಬರಿಗಾಲಲ್ಲಿ ಅಡಿಗೆ ಸಿಕ್ಕಂಥ ಒಂದು ಅನುಭವ, ಆ ಆ ಎಲ್ಲ ಜೀವನದ ಕ್ರಮಗಳನ್ನು ಕೇಳಿಸ್ಕೊಂಡು ಕೇಳಿ ನಾನು ಕೂಡ ನನ್ನ ತೋಟದಲ್ಲಿ ಏನು ಇಲ್ಲಿವರೆಗೂ ಅನುಭವ ತೊಗೊಂಡಿದ್ದೀನೋ ಅದರೊಟ್ಟಿಗೆ ಇನ್ನಷ್ಟು ಅನುಭವಗಳನ್ನು ತಗೊಳ್ಳಿಕ್ಕೆ ಒಳ್ಳೆಯ ಒಂದು ಸದಾವಕಾಶದ ಒಂದು ಕಾರ್ಯಕ್ರಮ ಶಿಬಿರ ಅಂದ್ಕೊಂಡು ನಿಮಗೆಲ್ಲರಿಗೂ ಅನಂತ ಅನಂತ ಅಭಿನಂದನೆಗಳು.
ನೀವು
ಈ ಒಂದು ಸಹಜ ಕೃಷಿ ಕಾರ್ಯಕ್ರಮಕ್ಕೆ ನಾವು ಏನಾದ್ರು ಬರ್ದೇ ಇದ್ರೆ ತುಂಬಾ ನಾವು ಮಿಸ್ ಮಾಡ್ಕೊಂತಿದ್ವಿ. ಯಾಕೆಂದ್ರೆ ಇದೊಂದು ಕಾರ್ಯಕ್ರಮ ಅತ್ಯುತ್ತಮವಾಗಿ ರಜನಿಕಾಂತ್ ಸರ್ ನನಗೆ ಫೋನ್ ಮಾಡಿ ಹೇಳ್ದಾಗ ಸರಿ ಆಯ್ತು ಬರ್ತೀವಿ ಅಂತಂದ್ವಿ. ಆಮೇಲೆ ನಾವು ಹೊರಡಕ್ಕೆ ಆಗಲ್ಲ. ಆಮೇಲೆ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಆದ್ರೂ ಸಹ ನಾವೆಲ್ಲ ಬಿಟ್ಟು ಹೊರಟು ಬಂದದ್ದು ತುಂಬಾ ಖುಷಿ ಆಯ್ತು. ಯಾಕೆಂದ್ರೆ ನಾವು ಯಾವ್ದೇ ಒಂದು ಹಿಂದಿನ ಕಾಲದಲ್ಲಿ ನೋಡಿದ್ರೆ ನಮ್ಗೆಲ್ಲ ಋಷಿಗಳು ಅವರೆಲ್ಲ ಏನ್ ಮಾಡ್ತಾ ಇದ್ರು, ಪಾಠ ಪ್ರವಚನ ಮಾಡ್ತಾರೆ. ಇವತ್ತು ರಘು ಸರ್ ನಮಗೆ ಅವರು ಕೃಷಿಯಲ್ಲಿ ಋಷಿಯಾಗಿ ನಮಗೆ ಇವತ್ತು ಕೃಷಿಯನ್ನ ಹೇಗ್ ಮಾಡ್ಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದಾರೆ. ಈಗ ಆರ್ ತಿಂಗಳಿಂದ ನಾನು ಸಹ ನಮ್ ತೋಟದಲ್ಲಿ ನಿಧಾನಕ್ಕೆ ಆ ಒಂದು ಇದನ್ನ ಎಲ್ಲ ಅಳವಡಿಸ್ಕೊಂಡು ತರಕಾರಿ ಬೆಳ್ಕೊಂಡು ಆಲ್ರೆಡಿ ನಾವು ಈ ನಾವೀಗ ಮೂರ್ ವರ್ಷ ಈಗ ಸು ಸು ನಾವು ಎಸ್ ಎಸ್ ವೈ ಅಂತ ಹೋಗಿದ್ವಿ ಸಿದ್ಧ ಸಮಾಧಿ ಯೋಗ ಕ್ಲಾಸಸ್ಗೆ. ಅವು ಹೋದಾಗ ಅವ್ರೇನ್ ಹೇಳ್ಕೊಟ್ಟಿದ್ರು, ನಮ್ ದೇಹನ ಆರೋಗ್ಯನ ಸರಿಯಾಗಿ ಇಟ್ಕೊಳೋದು, ಯೋಗ ಮಾಡೋದು ಹೇಳ್ಕೊಟ್ಟಿದ್ರು. ಬಟ್ ನಾವು ತಿನ್ನೋ ಆಹಾರನ ಕೆಮಿಕಲ್ ಯುಕ್ತವಾಗಿ ತಿಂತಾ ಇದೀವಿ, ಅದನ್ನ ಹೆಂಗೆ ಇದು ಮಾಡೋದಂತ ನಾನು ತುಂಬಾ ಇದನ್ ಮಾಡ್ತಾ ಇದ್ದೆ, ನಾವ್ ಹೆಂಗ್ ಬೆಳ್ಕೊಳೋದು. ಆಮೇಲೆ ಎಲ್ ಕೇಳಿದ್ರು, ನಾವು ಎಲ್ಲ ಕಡೆ ಹೋದ್ರು ಹೈಬ್ರಿಡ್ ಸೀಡ್ಸ್, ಯಾವ ಅಂಗಡಿಗಾರೆ ಹೋಗು ಹೈಬ್ರಿಡ್ ಸೀಡ್ಸ್. ನಾನು ಎಷ್ಟೋ ಅಂಗಡಿನ ಸುಮಾರು ವರ್ಷಗಳ ಹಿಂದೆನೆ ಎಲ್ಲ ನನಗಷ್ಟು ಹುಡ್ಕೋದ್ ನಮಗೆ ಅಷ್ಟೇ ಗೊತ್ತಿರುತ್ತೆ. ಯಾಕೆಂದ್ರೆ ನಾವು ತಿಳ್ಕೊಂಡಿರೋದೇ ಅಷ್ಟು ಅಂದಾಗ ನಾವು ಅಂಗಡಿಗೆ ಹೋಗ್ಬೇಕಾಗತ್ತೆ. ಯಾರ ಹತ್ರನಾರು ಹೋದ್ರೆ ನಮ್ಗೆ ಹೈಬ್ರಿಡ್ ಸೀಡ್ಸ್ ಬಿಟ್ಟು ಜವಾರಿ ಸೀಡ್ಸ್ ಕೊಟ್ರೆ ಎಲ್ಲದಿಯಪ್ಪ ನೀನು ಹೋಗು ಅನ್ನೋದು ಮುಂದಕ್ಕೆ.
ನಾವು ಯಾವ್ದಾದ್ರು ಗೊಬ್ಬರದ ಅಂಗಡಿಗೆ ಹೋದ್ರೆ ಅಲ್ಲೇ ತರ್ಬೇಕಲ್ಲ ಹಂಗನ್ನಾರು. ಇವನು ಇವರು ನಾಟಿ ಸಸಿ ಬೀಜಗಳನ್ನ ಯಾರು ಇಲ್ಲೆಲ್ಲ ಇದು ಮಾಡ್ತಾ ಇಲ್ವಾ ಅಂದ್ರೆ ನಾವ್ ಎಲ್ಲಿ ಸಿಕ್ಕಾಕೊಂಡಿದೀವಿ ಅಂತ ತುಂಬಾ ಇದು ಮಾಡಿದಾಗ ನನ್ಗೆ ಒಂದು ಆರು ತಿಂಗಳ ಮುಂಚೆ ರಘು ಸರ್ ಅವರ ಸಂಪರ್ಕ ಆಗಿ ನನಗೆ ಹೊಸದೊಂದು ಜ್ಞಾನೋದಯ ಆಗಿ ಎಲ್ಲ ಸಿಗುತ್ತೆ ಜಗತ್ತಲ್ಲಿ, ಇನ್ನೂ ಎಲ್ಲ ಇದೆ, ಯಾವ್ದು ಇನ್ನೂ ಅಳಿದುಳ್ದಿಲ್ಲ ಅನ್ನೋ ಒಂದು ವಿಚಾರ ಸಿಕ್ಕಾಗ ತುಂಬಾ ಖುಷಿ ಆಯ್ತು. ಮತ್ತೆ ಇಲ್ಲಿಗೆ ಬಂದಿದ್ದು ಸಹ ಇಲ್ಲಿ ಹಲವಾರು ಈ ತರಕಾರಿಯನ್ನ ಹೆಂಗೆ ಮಡಿ ಮಾಡ್ಕೊಳೋದು, ಅದನ್ನ ಬೆಳ್ಕೊಳೋದು ಹೆಂಗೆ, ನಮ್ಮ ಹತ್ರ ತುಂಬಾ ಸೋರ್ಸ್ ಇದೆ, ಅದನ್ನ ನಾವು ಮಾಡ್ಕೊಳೋದ ಸ ಇದನ್ನ ಮಾಡ್ತಾ ಇಲ್ಲ. ಅದನ್ನೆಲ್ಲ ನಾವು ಸ್ಟೆಪ್ ಬೈ ಸ್ಟೆಪ್ ಇದನ್ನ ಮಾಡ್ಕೊಂಡಾಗ ತುಂಬಾ ಒಂದು ಅನುಕೂಲ ಆಯ್ತು. ಇದರಿಂದ ನಾವು ಮುಂದೆ ಸಹ ಕೃಷಿನ ಸುಖ ಸಂತೋಷ ನೆಮ್ಮದಿಯಿಂದ, ದುಡ್ಡಿಗಾಗಿ ಅಲ್ಲ ಖುಷಿಗಾಗಿ ಕೃಷಿಯನ್ನ ಮಾಡ್ಬೇಕು ಅನ್ನೋದನ್ನ ಈ ಸಹಜ ಕೃಷಿ ಕಾರ್ಯಕ್ರಮ ತಂದ್ಕೊಟ್ರೆ ತುಂಬಾ ಹೃದಯ ಸಂತೋಷ ಆಗಿದೆ. ಎಲ್ಲರಿಗೂ ಈ ಒಂದು ಟೀಮಿಗೆ ಎಲ್ಲರಿಗೂ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ನಾವು ತೋಟ ಕಾಪಾಡ್ಕೊಳ್ಳಿಕ್ಕೆ ಬೇಲಿ ಮುಖ್ಯ. ನಾವು ಬೇಲಿ ಎಂಟ್ರ್ ಆಗ್ಬೇಕಲ್ಲೇ ದುಡ್ಡು ಹೋಗ್ತಿತ್ತು, ಕಾಂಪೌಂಡ್ ಕಲ್ಲು ಕಂಬ ಇದು ಎಲ್ಲ. ಆದರೆ ಇವತ್ತು ಅದೇ ಬೇಲಿ ಬಹು ಉಪಯೋಗಿ ಗಿಡಗಳು ಹಾಕೊಂಡು ದುಡ್ಡು ಜೋಬಾಗ ಬಿಟ್ಕೋಬೋದು ಅನ್ನೋದು ಗೊತ್ತಾಯ್ತು. ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲೇ ಗೊತ್ತಾಗಿದೆ. ಎಂಟ್ರೆನ್ಸಲ್ಲೇ ದುಡ್ಡು ಕೊಡ್ಬೇಕಾದ್ರೆ ಇನ್ನು ಒಳಗೆ ಹೋದ್ಮೇಲೆ ಇನ್ನೂ ದುಡ್ಡು ಬರುತ್ತೆ ಅಂತ ನಂಬಿಕೆ ಇದೆ. ಭಾಳ ಧನ್ಯವಾದ.
ಈಗ ಒಂದು ಒಂಬತ್ತು ವರ್ಷದಿಂದ ರಾಸಾಯನಿಕ ಹಾಕಿಲ್ಲ, ನಾಲ್ಕು ವರ್ಷದಿಂದ ಯಾವುದೇ ತರಹದ ಉಳುಮೆ ಮಾಡಿಲ್ಲ.
ಹ್ಮ್
ಆದ್ರೆ ಇಲ್ಲಿ ಬಂದದ್ದೊಂದು ಉಪಯೋಗ ಏನಪ್ಪಾ ಅಂತಂದ್ರೆ, ನನ್ನ ಮನ್ಸು ಎಲ್ಲಿ ಚೇಂಜ್ ಆಗಿ ಮತ್ತೆ ರಾಸಾಯನಿಕಕ್ಕೆ ಹೋಗ್ತಿತ್ತೋ ಅನ್ನೋ ಒಂದು ಭಯ. ಹಂಗಾಗಿ ಇಂಥ ಸಂತೃಪ್ತ ಜೀವನಕ್ಕೆ ಈ ಸಹಜ ಕೃಷಿದು ಬಂದದ್ದು ನಮ್ಮ ಬಹಳ ಪುಣ್ಯ. ಏಕೆಂತಂದ್ರೆ ಮನುಷ್ಯ ಇವತ್ತು ಮನಸ್ಸು ಹತ್ತತ್ತು ನಿಮಿಷಕ್ಕೂ ಈ ಪ್ರಕೃತಿ ಹೆಂಗ್ ಚೇಂಜ್ ಆಗುತ್ತೆ ಹಂಗೆ ಈ ಪಂಚಭೂತಗಳಲ್ಲಿ ಚೇಂಜ್ ಆಗುತ್ತೆ ಮನ್ ಮನುಷ್ಯನ ಮನಸ್ಸು. ಯಾರೋ ಒಂದ್ ಹೇಳಿದ್ರೆ ಏ ಬರ್ಲಿಲ್ಲ ಈ ಫಸ್ಲು ಅಂದ್ರೆ ಮತ್ತೆ ತಗೊಂಡೋಗೋದು, ರಾಸಾಯನಿಕ ಒಗೆಯೋದು, ಇನ್ನೊಂದೇನೋ ಮಾಡೋದಿಲ್ಲ, ಬ್ಯಾಸ ಹೊಡೆಯೋದು, ಇಲ್ಲ ಕಳೆನಾಶಕ ಹೊಡೆಯೋದು, ಈ ತರ ಮನ್ಸು ಎಲ್ಲಿ ಚೇಂಜ್ ಆಗುತ್ತೋ. ಆದ್ರೆ ಈಗ ನನಗೆ ಅನಿಸ್ತಾ ಇದೆ, ಇನ್ನ ನನ್ನ ತೋಟ ಯಾವತ್ತೂ ಒಣಗಲ್ಲ. ಏಕೆಂತಂದ್ರೆ ನಾ ನನಗೆ ಒಂಬತ್ತು ವರ್ಷದಿಂದ ಉಳುಮೆ ಮಾ ರಾಸಾಯನಿಕ ಹಾಕಿಲ್ಲ. ಈಗ ಆರು ವರ್ಷ ನೀರು ಒಂದು ಮೂಲೆಯಲ್ಲಿ ಸ್ವಲ್ಪ ಕೋಡಿ ಮಾಡಿದ್ದೆ, ಆ ಮೂಲೆಯಲ್ಲಿ ಹೋಗ್ತಾ ಇತ್ತು ನೀರು. ಈಗ ಆರು ವರ್ಷನೂ ಹೋಗೋದು. ಆದ್ರೆ ಈಗ ಮೂರು ವರ್ಷದಲ್ಲಿ ಒಂದ್ ಹನಿ ನೀರು ಅವನ್ ಮುಂದಿನ ತೋಟಕ್ಕೆ ಹೋಗಿಲ್ಲ. ಅವನು ಅದನ್ನೇ ಕಾಯ್ತಾನೆ, ಈಗ ಇಷ್ಟು ದಿವಸ ಬರ್ತಿದ್ವಲ್ಲ ನೀರು, ಯಾಕೆ ಈ ಮೂಲೆಗೆ ಬರ್ತಾ ಇಲ್ಲ ಅಂದ. ಈ ವರ್ಷ ಅಷ್ಟು ಮಳೆ ಆದ್ರು ಅಲ್ಲ, ಇದು ಖಂಡಿತವಾದ ಮಾತು, ನಾನು ಸತ್ಯವಾದ ಅನುಭವಿಸಿದ ಮಾತು ಹೇಳ್ತಿದ್ದೀನಿ. ಅದಕ್ಕೆ ನಾನು ಅವ್ನಿಗೆ ಏನು ಮಾತಾಡಿಲ್ಲ. ಯಾಕೆಂತಂದ್ರೆ ಅವ್ನು ನೋಡಿ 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 ಏನ್ ಮಾಡಿದ್ದಾನೆ, ಅವನು ಹೋದನೇ ವರ್ಷ ಈ ವರ್ಷ ಬ್ಯಾಸೆ ಹೊಡ್ಸಿಲ್ಲ, ಅದರಲ್ಲಿ ಉಳುಮೆ ಮಾಡಿಲ್ಲ. ಅವನು ಅಲ್ಲಿ ಇವನು ಏನೇನು ಹಾಕಲ್ಲ, ಏನು ಮಾಡಲ್ಲ. ಇವಂದು ನಮ್ದು ಮೂರು ವರ್ಷನೂ ಒಂದೇ ತರ ಕೇಣಿ ಕೊಟ್ಟಿದ್ದೀವಿ ನಮ್ಮ ತೋಟನ. ಯಾಕೆಂತಂದ್ರೆ ಅಷ್ಟು ನೀರು ಇಂಗ್ತಾ ಇದೆ. ಆದ್ರೆ ಇನ್ನೊಂದು ನನಗೆ ಏನು ಅಂತಂದ್ರೆ ಅದು ಯಾವ ತರ ಮಾಡಬೇಕು, ಅದರಲ್ಲಿ ಇವನ್ನ ದ್ವಿದಳ ಧಾನ್ಯದವು ಯಾವ ತರ ಹಾಕ್ಯಂಡ್ ಮಾಡ್ಬೇಕು ಅನ್ನೋ ಒಂದು ಕ್ರಮ ಗೊತ್ತಿರ್ಲಿಲ್ಲ. ಆದ್ರೆ ಇಲ್ಲಿ ಬಂದದ್ಕೆ ಆ ಕ್ರಮ ಈ ದಾರಿ ತೋರಿಸಿದ್ಕೆ ತುಂಬಾ ಧನ್ಯವಾದ.
ಆ,
ಬಸವರಾಜ್, ಊರು?
ಮದಕರಿಪುರ, ಚಿತ್ರದುರ್ಗ.
ಮದಕರಿಪುರ, ಚಿತ್ರದುರ್ಗ. ಹ್ಮ್.
ಆ್ಯಕ್ಚುಲಿ ನಾನು ಕೃಷಿ ಮಾಡಬೇಕು ಅಂತೇಳಿ ಎರಡು ತಿಂಗಳ ಹಿಂದೆ ನಾನು ಅಂದ್ಕೊಂಡಿದ್ದು. ಆ್ಯಕ್ಚುಲಿ ಇಲ್ಲಿರೋ ಏಜು ಡಿಫ್ರೆಂಟ್ ಏಜ್ ಗ್ರೂಪ್ ನೋಡಿದ್ರೆ ಈ ಮಾಹಿತಿ ಸಿಕ್ಕಿದ್ದು ನನ್ನ ಅದೃಷ್ಟ ಅಂತ ಹೇಳ್ಬೋದು.
ಹ.
ಯಾಕೆಂದರೆ ನಾನು ಎರಡು ತಿಂಗಳಿಂದ ಬೆಂಗಳೂರು ಜಿ ಕೆ ವಿ ಕೆಗೆ ಕಾಂಟ್ಯಾಕ್ಟ್ ಮಾಡಿದ್ದೀನಿ ಈ ಕೃಷಿ ಚಟುವಟಿಕೆ ಬಗ್ಗೆ ಕಲ್ತ್ಕೊಳ್ಳೋದಕ್ಕೆ.
ಹ್ಮ್.
ಯಾಕೆಂದರೆ ನನ್ನ ಪೆಟ್ರೋಲ್ ಬಂಕ್ ಇದೆ, ಈ ಮದಕರಿಪುರ ಸುತ್ತಮುತ್ತ ತುಂಬ ಜನ ರೈತರಿದ್ದಾರೆ.
ಹ್ಮ್.
ಆ ರೈತರು ಪ್ರತಿದಿನ ಮೂರು ಗಂಟೆ ನಾಲ್ಕು ಗಂಟೆ ಜಾವದಲ್ಲಿ ಪ್ರಾಡಕ್ಟ್ ತಗೊಂಡು ಹೋಗ್ತಾ ಇರ್ತಾರೆ. ಅವರು ಪ್ರತಿಯೊಬ್ಬರು ಕಾಂಟ್ಯಾಕ್ಟ್ ಮಾಡ್ಕೊಂಡಿರ್ತೀನಿ. ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಒಪಿನಿಯನ್ ತಗೋತಾ ಇರ್ತೀನಿ, ನಾನು ಕೃಷಿ ಮಾಡಬೇಕು ಅಂತ ಇದ್ದೀನಿ, ಹೆಂಗೆ ಏನು ಅಂತ ಹೇಳಿ. ಎಲ್ಲ ಇದೇ ಥರ ಹೇಳೋದು, ಯಾವ್ಯಾವ ಔಷಧಿ ಹೊಡಿಬೇಕು ಫಸ್ಟ್ ಹೇಳೋದೇ ಅದು. ಫಸ್ಟ್ ಈ ಔಷಧಿ ರೆಡಿ ಮಾಡ್ಕೊಂಡ್ರಿ, ಈ ಔಷಧಿ ರೆಡಿ ಮಾಡ್ರಿ, ಕಳೆನಾಶಕ ಹಾಕೊಳ್ರಿ, ಹಿಂಗೆ ಮಾಡ್ಕೋಬೇಕು ಅಂತ. ನಾನು ಯೂಟ್ಯೂಬು ಮತ್ತು ಫೇಸ್ಬುಕ್ಕಲ್ಲಿ ಇದೆಲ್ಲ ಬರ್ತಾ ಇರೋದ್ರಿಂದ ನನಗೆ ಅವೇರ್ನೆಸ್ ಇತ್ತು, ಹಿಂಗೆ ಕೆಮಿಕಲ್ ಫ್ರೀ ಫಾರ್ಮಿಂಗ್ ಮಾಡಬೇಕು ಅಂತ ಹೇಳಿ. ಅದ್ರ ಪ್ರಕಾರ ನಾನು ಸಾವಯವ ಕೃಷಿಗಳಿಗೆ ಸುಮಾರು ಯೂಟ್ಯೂಬು ಇದರಲ್ಲೆಲ್ಲ ನೋಡ್ಕೊಂಡು ಅದನ್ನು ಇದು ಮಾಡ್ಕೊಂಡು ಈಗಾಗಲೇ ದನದ ಕೊಟ್ಟಿಗೆ ಎಲ್ಲ ರೆಡಿ ಮಾಡ್ಕೋಬೇಕು ಅಂತೇಳಿ ದನಗಳು ಕೊಂಡು ಕೊಂಡ್ಕೊಳ್ಳೋದಕ್ಕೆ ಅದೆಲ್ಲ ಪ್ಲ್ಯಾನ್ ಹಾಕ್ಕೊಂಡಿದ್ದೆ. ಇದೇನಂತ ಹೇಳಿದ್ರೆ I opener ಅಂತ ಇದು ಅಷ್ಟೆಲ್ಲ ಕಷ್ಟಪಟ್ಟು ಮಾಡೋದಕ್ಕಿಂತ ಸಹಜವಾಗಿ ಸುಲಭವಾಗಿ ಮಾಡ್ಬೋದು ಅನ್ನೋದು ನನಗೆ ಅರ್ಥ ಆಯಿತು. ಮತ್ತು.
ಮೂರು ದಿನದ ಕಾರ್ಯಕ್ರಮ ಇದು ಹೇಗಿತ್ತು ಅಂತ ಹೇಳಿದ್ರೆ ಒಂದು ಹೊಸ ಪ್ರಪಂಚನೇ ತೋರಿಸಿಬಿಡ್ತು ನಮ್ಗಿದು. ಹೊಸ ಪ್ರಪಂಚ ತೋರಿಸಿದ್ರೆ ಹಿಂದಿನ ಒಂದು ನೂರು ವರ್ಷ ಕರ್ಕೊಂಡೋಗಿ ತೋರಿಸ್ತಿದ್ದನ್ನ ಅಷ್ಟೊಂದು ವೈವಿಧ್ಯಮಯವಾಗಿ ಎಲ್ಲ ಮಾಡಿದ್ರಲ್ಲ.
ಈಗ
ಆಮೇಲೆ ಈಗ ಸಹಜ ಜೀವನ ಅಂತ ಹೇಳಿದ್ರೆ ಸಹಜ ಜೀವನ ಹಲ್ಲು ಜೋದ್ ಕೈ ಬಿಟ್ಟಿದ್ವಿ, ಚಪ್ಪಲಿ ಹಾಕೋದು ನಡೆಯೋದಲ್ಲೇ ಮನೆ ಮುಂದಾಲೆ ನಡೀತಾ ಇದ್ವಿ ಬರಗಾಲಲ್ಲಿ. ಬಟ್ಟೆದೊಂದು ತಮ್ಮ ಕಡೆಯಿಂದ ಅದೊಂದು ಸ್ವಲ್ಪ ಲೇಟ್ ಆಗುತ್ತೆ. ಆ ಆಮೇಲೆ ಸ್ನಾನ ಸ್ನಾನ ಮಾಡೋದು ಅಲ್ಲೇ ಬರೀ ನೀರಲ್ಲೇ ಅಲ್ಲಿ ಸ್ನಾನ ಮಾಡ್ಕೊಂಡು ಬಂದು ಇದು ಮಾಡ್ಕೊಂಡಿದ್ವಿ. ಇದೆಲ್ಲ ಇತ್ತು, ಬಹಳ ಚೆನ್ನಾಗಿತ್ತು ಎಲ್ಲ. ಇದು ಸಹಜವಾಗಿ ಇದೆಲ್ಲ ಮಾಡ್ತಕ್ಕಂಥ ಒಂದು ಎಲ್ಲರೂ ಅನುಭವ ಇದನ್ನ ಅಳವಡಿಸ್ಕೋಬೇಕು ಅಂತ ಕೇಳ್ಕೊಳ್ಳೋದು ಒಂದು.
ಸಹಜ ಕೃಷಿ ಸಂ ಸಂತೃಪ್ತ ಜೀವನಕ್ಕೆ ದಾರಿ. ಸೊ ಇದನ್ನು ನಮ್ಮ ಜೀವನ ಶೈಲಿನ ಹೇಗೆ ಬದಲಾವಣೆ ಮಾಡ್ಕೊಳ್ಳೋದು ಅನ್ನೋದನ್ನು, ಬರಿಗಾಲಲ್ಲಿ ನಡೆಯೋದು, ಬೇರೆ ಬೇರೆ ಬಟ್ಟೆ ಇದು ವಿಚಾರದಾಗೆ, ಬ್ರಷ್ ಮಾಡೋ ವಿಚಾರವಾಗಿ, ನ್ಯಾಚುರಲ್ ಆಗಿ ಹಿಂದೆ ಏನು ಬಳಸ್ತಾ ಇದೆ ಅದ್ರ ಬಗ್ಗೆ ಹೇಳಿದ್ರು. ಅದ್ರ ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಈ ಈ ವಿಚಾರನ ಯಾವ ವಿಶ್ವವಿದ್ಯಾನಿಲಯದಲ್ಲೂ, ಯಾವ ಡಿಗ್ರಿಲೂ, ಯಾವ ಕೋರ್ಸಲ್ಲೂ ಯಾರೂ ಹೇಳ್ಕೊಟ್ಟಿಲ್ಲ. ಕೆಲವು ಸಾರಿ ಕೆಲವರು ಮಾತಾಡ್ತಾ ಇರ್ತಾರೆ, ಯಾಕೆ ನಮ್ಮ ಸ್ಕೂಲಲ್ಲಿ ಹೇಳ್ಕೊಟ್ಟಿಲ್ಲ ಬದುಕಿನ ಜೀವನ ಪಾಠ ಅಂತ. ಸೊ ಈ ಕೃಷಿ ಜೊತೆಗೆ ಬದುಕೋದನ್ನ ತುಂಬ ಚೆನ್ನಾಗಿ, ತುಂಬ ಅದ್ಭುತವಾಗಿ. ಆಮೇಲೆ ನಿನ್ನೆ ನಿಮ್ಮ ವಿಡಿಯೋ ನೋಡಿದಾಗ ನಂಗೆ ತುಂಬ ಅನ್ನಿಸ್ತು, ಎಷ್ಟು ನಿಷ್ಕಲ್ಮಶವಾದ ಮನಸ್ಥಿತಿಯಿಂದ ಎಷ್ಟು ನಿರ್ಮಲವಾಗಿ ಬದುಕ್ತಾ ಇದಾರಲ್ಲ. ನಾವು ಇಲ್ಲಿ ಜಂಜಾಟದಲ್ಲಿ ಯಾರ್ಯಾರನ್ನೋ ನೋಡ್ಕೊಂಡು ಯಾರ್ಯಾರೋ ಯಾವ್ದ್ಯಾವ್ದೋ ಬಟ್ಟೆ ಹಾಕ್ತಾ ಇದಾರೆ ಅಂತ ನಾವು ತಲೆ ಕೆಡಿಸ್ಕೊಂಡು ಓಡಾಡ್ತಾ ಇರ್ತೀವಿ. ಇದನ್ನು ನಮ್ಮ ಕೋರ್ಸ್ಗಳಲ್ಲಿ ಅಥವಾ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಯಾಕೆ ಮಕ್ಕಳಿಗೆ ಪಾಠವಾಗಿ ಸೇರಿಸಿ ಜೀವನ ಕೃಷಿ ಹೆಂಗೆ ಮಾಡೋದು ಅಂತ ಬೇಸಿಕ್ಕಿಂದ ಹೇಳ್ಕೊಟ್ರೆ ಅಟ್ಲೀಸ್ಟ್ ನಾವು ಕಲಿತೀವಿ. ಸುಮ್ಮನೆ ಎಲ್ಲೋ ಬೆಂಗಳೂರಲ್ಲಿ ಹೋಗಿ ಯಾರ್ಯಾರ್ದೋ ಕೈ ಕೆಳಗೆ ಗುಲಾಮರಾಗಿ ಕೆಲಸ ಮಾಡೋದಕ್ಕಿಂತ ಇದು ತುಂಬ ಬೆಟ್ರ್ ಇದು. ಯಾಕಂದ್ರೆ ನಾವು ಕೆಲಸ ಮಾಡಿ ಬಿಟ್ಟು ಬಂದು ಈಗ ಕೃಷಿ ಮಾಡ್ತಾ ಇದ್ದೀನಿ. ಇದನ್ನ ನೋಡಿದ್ರೆ ನನಗೆ ಇನ್ನೂ ಒಂದು ಸ್ವಲ್ಪ ಖುಷಿ ಅನ್ನಿಸ್ತು, ನಾನು ಬಂದಿರೋ ದಾರಿ ಸರಿ ಇದೆ, ನನ್ನ ಆಯ್ಕೆ ಸರಿ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ತುಂಬ ಜನ ಹೇಳಿದ್ರು ಯಾಕೆ ಬೆಂಗಳೂರು ಬಿಟ್ಟು ಬರ್ತಾ ಇದೆ, ಅಷ್ಟೊಂದು ಸ್ಯಾಲ್ರಿ ಇದೆ ಎಲ್ಲ ಅಂತ. ಆ ಸ್ಯಾಲ್ರಿ ಏನೂ ಇಲ್ಲ ಕೃಷಿ ಮುಂದೆ. ಆರೋಗ್ಯಕ್ಕೂ ಇದ್ದೀನಿ, ನನ್ನ ಜೊತೆಗಿರೋರಿಗೆಲ್ಲ ಅರವತ್ತು ವರ್ಷಕ್ಕೆ ಹೋಗಿದ್ದಾರೆ. ಸೊ ನಾನು ಇನ್ನೂ ಸ್ಟಿಲ್ ಈಗ ನಲ್ವತ್ತು ವರ್ಷದಲ್ಲಿ ಹಂಗೆ ಇದ್ದೀನಿ. ಈಗ ಕೇಳ್ತಾ ಇರ್ತಾರೆ, ನೀನು ತಲೆ ಕೂದಲು ಯಾಕೆ ಬೆಳಗಾಗಿಲ್ಲ, ನೀನು ಯಾಕೆ ಹಿಂಗಿದೀಯಾ ಅಂತ. ಸೊ ನಮ್ಮ ಕೃಷಿ ನಮ್ಮ ಜೀವನನ ತುಂಬ ನೀಟಾಗಿ ನಡೆಸ್ಕೊಂಡು ಹೋಗ್ತಾ ಇದೆ.
ನಾನು ಈ ಸಹಜ ಕೃಷಿ ಸಂತೃಪ್ತ ಜೀವನ ಈ ಕಾರ್ಯಕ್ರಮಕ್ಕೆ ಆಗಿದ್ದಾಗೆ ಬಂದೋಗಿರೋದು, ರೆಗ್ಯುಲರ್ ಆಗಿ ಬಂದಿಲ್ಲ. ಬಟ್ಟು ನಾನೊಂದು ಕೆಲವೊಂದು ವಿಚಾರಗಳನ್ನ ಈ ಇದಕ್ಕೆ ಸಂಬಂಧಪಟ್ಟಂಗೆ ಫಾಲೋ ಮಾಡ್ತಾ ಇದ್ದೀನಿ. ಆ ಒಂದು ವಿಚಾರಗಳು ಇಲ್ಲಿ ಬಂದಿರೋದು ನನಗೆ ಭಾಳ ಖುಷಿ ಅನ್ನಿಸ್ತು. ಬೆಳಗ್ಗೆ ಬಾರ್ಟರ್ ಸಿಸ್ಟಮ್ ಬಗ್ಗೆ ಹೇಳ್ತಾ ಇದ್ರು. ನಾನು ಒಂದು ಎಣ್ಣೆಗಾಣ ಹಾಕಿದ್ದೀನಿ ರಿಟೈರ್ಮೆಂಟ್ ಆದಮೇಲೆ, ಜಾಬಿಂದ ರಿಟೈರ್ಮೆಂಟ್ ಆದಮೇಲೆ ಎಣ್ಣೆಗಾಣ ಹಾಕಿದ್ದೀನಿ. ನನ್ನ ಹತ್ರ ಕೆಲವರು ಅಗ್ರಿಕಲ್ಚರಿಸ್ಟ್ ನಂತರ ಎಣ್ಣೆ ತೊಗೊಂಡು ಹೋಗ್ತಾರೆ, ಅವ್ರ ಹತ್ರ ಬೆಳೆದಿರತಕ್ಕಂಥ ಪಪ್ಪಾಯ ಆ ಥರದ್ದೆಲ್ಲ ನನಗೆ ವಾಪಸ್ ಕೊಡ್ತಾರೆ. ಈ ರೀತಿ ನಾನು ಬಾರ್ಟರ್ ಸಿಸ್ಟಮ್ನು ಮಾಡ್ತಿದ್ದೀನಿ. ಅದನ್ನು ಕೂಡ ಇವತ್ತು ನನಗೆ ನೋಡಿ ಭಾಳ ಖುಷಿ ಆಯಿತು. ಇದ್ರ ಜೊತೆಗೆ ಇನ್ನೂ ಅನೇಕ ವಿಚಾರಗಳು ನಮ್ಮ ಸಂತೃಪ್ತ ಜೀವನಕ್ಕೆ ನಾವು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಅನೇಕ ವಿಚಾರಗಳನ್ನ ಈ ಕಾರ್ಯಕ್ರಮ ತೋರಿಸ್ಕೊಟ್ಟಿದೆ. ಈ ಕಾರ್ಯಕ್ರಮವನ್ನು ಆಯೋಜಿಸ್ತಕ್ಕಂಥ ರಜನಿಕಾಂತ್ ರವರಿಗೆ ಮತ್ತು ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಂಥ ಎಲ್ಲ ಐಕಾಂತಿಕ ಗ್ರೂಪ್ನವರಿಗೆ ಧನ್ಯವಾದಗಳು. ಆಮೇಲೆ ಎಲ್ಲರೂ ಕೂಡ ಸಾಹುಕಾರರಾಗೆ ಅಥವಾ ಶ್ರೀಮಂತರಾಗೆ ಜೀವನ ಮಾಡೋದು ಬೇಕಾಗಿಲ್ಲ. ನಾವು ನಮ್ಮ ಹತ್ರ ಇರೋದ್ರಲ್ಲೇ ನಾವು ಶ್ರೀಮಂತಿಕೆಯಿಂದ ಜೀವನ ಮಾಡಬೇಕು ಅನ್ನೋದು ಹೇಳ್ಬಿಟ್ಟು ಇವತ್ತು ನಾವು ಇದರಲ್ಲಿ ಕಲ್ತ್ಕೊಂಡ್ವಿ. ನಮ್ಮ ಹತ್ರ ಏನಿದೆಯೋ ಅದನ್ನಷ್ಟೇ ನಾವು ಬೆಳೆಸ್ಕೊಂತ ಹೋದರೆ ಸಾಕು. ನಾವು ತುಂಬ ದುಡ್ಡನ್ನು ಸಂಪಾದಿಸಬೇಕು ಅಂತ ಏನಿಲ್ಲ. ನಾನು ಇತ್ತೀಚೆಗೆ ನೋಡ್ದಂಗೆ ಎಲ್ಲ ರೈತರನ್ನು ಕೂಡ ದುಡ್ಡಿನಿಂದ ಓಡಾಡ್ತಾ ಓಡ್ತಾ ಇದ್ದಾರೆ, ದುಡ್ಡನ್ನು ಸಂಪಾದನೆ ಮಾಡೋದಕ್ಕೆ ಓಡಾಡ್ತಿದ್ದಾರೆ. ಒಬ್ಬರು ಗಣ್ಯ ವ್ಯಕ್ತಿ ಹೇಳಿದರು, ನಾವು ಯಾವಾಗಲೂ ದುಡ್ಡಿನ ಹಿಂದೆ ಓಡಾಡಬಾರ್ದು, ಓಡಬಾರ್ದು, ಆದರೆ ಓಡೋದನ್ನು ಬಿಡಬಾರ್ದು ಅಂತೇಳಿ. ಸೊ ನಾವೀಗ ಈ ಕೃಷಿ ಏನಿದೆಯಲ್ಲ, ಈ ಸಹಜ ಕೃಷಿ, ಇದನ್ನು ನಾವು ಓಡಾಡ್ಕೊಂತ ಮಾಡಬೇಕು. ಆದರೆ ದುಡ್ಡಿಗೋಸ್ಕರವಾಗಿ ಮಾಡ್ಕೊಳ್ಳೋದಲ್ಲ, ನಮ್ಮ ಆರೋಗ್ಯಕ್ಕೆ ಒಳ್ಳೆಯ ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ಮತ್ತು ನಮ್ಮ ಸಂತೃಪ್ತ ಜೀವನವನ್ನು ಸಾಗಿಸ್ಲಿಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಸಂಪಾದನೆ ಮಾಡಿಕೊಂಡು ಸಂತೃಪ್ತಿಯಿಂದ ಎಲ್ಲರನ್ನೂ ಜೀವನ ಮಾಡಬೇಕು ಅಂತ ಹೇಳ್ತಾ ನಾನು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ ಎಲ್ರಿಗೂ ಕೂಡ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಅಂತೇಳಿ ಹಿರಿಯೂರು ತಾಲೂಕು ತಾಳವಟ್ಟಿ ಗ್ರಾಮ. ಕೋವಿಡ್ ಟೈಮಲ್ಲಿ ನಾವು ಸಹಜ ಕೃಷಿದು ಇವೇನ್ ಬುಕ್ಸ್ ಇದಾವೆ, ಇದರಲ್ಲಿ ನೈಂಟಿ ಪರ್ಸೆಂಟ್ ಬುಕ್ಸ್ ಬಂಡ್ಲೆ ತರ್ಸ್ಕೊಂಡಿದ್ವಿ. ತರ್ಸ್ಕೊಂಡು ಓದೋಣ, ಏನಾದ್ರು ಮಾಡೋಣ ಜಮೀನಲ್ಲಿ ಅಂತೇಳಿ. ಅಷ್ಟು ಬುಕ್ಸ್ ಓದಿದ್ರು ಕೂಡ ನಮಗೆ ಅನ್ಸಿತ್ತು ಈ ಭಾಗದಲ್ಲಿ ಬಯಲ್ಸೀಮೆ ಇದು, ಇಲ್ಲಿ ಯಾರಾದ್ರೂ ಮಾಡಿದಾರೋ ಇಲ್ಲೋ ಈ ತರ ಕೃಷಿ, ಮತ್ತೆ ನಾವು ಮಾಡಕ್ ಹೋಗಿ ಏನೋ ಮಾಡಕ್ ಹೋಗಿ ಮತ್ತೆ ಕೃಷಿ ಮಾಡಕ್ ಬಂದಿದೀವಿ ಅಂದ್ರೆ ಮನೇಲಿ ಪ್ರಾಬ್ಲಮ್, ಅದ್ರಲ್ಲಿ ಮತ್ತೆ ಸಾವಯವ ಮಾಡ್ತೀವಿ, ಉಳುಮೆ ಮಾಡಲ್ಲ, ಏನೋ ಮಾಡಲ್ಲ ಅಂತಂದ್ರೆ ಮನೆಯಿಂದ ಹೊರಗೆ ಹಾಕೋದೊಂದು ಬಾಕಿ ಇರುತ್ತೆ ಅನ್ನೋ ಭಯ ಇತ್ತು. ಆದ್ರೆ ಇವತ್ತು ರಾಘವ ಸರ್ನ ನೋಡಿದಾಗ ಇಲ್ಲೇ ಮಾಡಿದ್ದಾರೆ ಅಂತಂದೇಳಿ ಒಂದ್ ಎರಡು ವರ್ಷದ ಹಿಂದೆನೆ ಗೊತ್ತಿತ್ತು. ಅವರ ಕ್ಷೇತ್ರಕ್ಕೆ ಹೋಗಿ ನಮ್ ತಂದೆನೂ ನೋಡ್ಕೊಂಡ್ ಬಂದ್ರು, ಏನಾದ್ರು ಮಾಡಬಹುದು ಅನ್ನೋ ಕಾನ್ಫಿಡೆನ್ಸ್ ಬಂತು. ಆದ್ರೆ ಇಲ್ಲೆಲ್ಲರೂ ಮಾತಾಡ್ತಿರೋದು ನಾವು ನೀರಾವರಿ ಬಗ್ಗೆ ಮಾತಾಡ್ತಿದೀವಿ. ಆದ್ರೆ ಅದಕ್ಕಿಂತ ಬಹಳ ಭಿನ್ನವಾಗಿರೋ ಏರಿಯಾ ಚಿತ್ರದುರ್ಗದ ಬಯಲುಸೀಮೆ. ಇಲ್ಲಿ ಇವಾಗ ಮಳೆ ಜಾಸ್ತಿ ಬಂದಿದೆ, ಅಲ್ಲಿ ಶೇಂಗಾ ಕೊಳಿತಾ ಇದೆ ಮೊಳಕಾಲ್ಮೂರು ಚಳ್ಳಕೆರೆ ಭಾಗದಲ್ಲಿ. ಮಳೆ ಇಲ್ಲದೆ ಕಡಲೆ ನಾಶ ಆಗಿದೆ ಹಿಂದಿನ ವರ್ಷ. ಈ ತರ ಡ್ರಾಟ್ ಏರಿಯಾ ಇದು ಪೂರ್ತಿ. ಮಳೆ ಅತಿ ಕಡಿಮೆ ಮಳೆ ಬೀಳೋ ಪ್ರದೇಶದಲ್ಲಿ ಚಳ್ಳಕೆರೆ ಹಿರಿಯೂರು ಒಂದು ಭಾಗ ಅಂತ ಹೇಳಿ ಆ ಭಾಗದ ರೈತರದ್ದು ವಿಭಿನ್ನವಾದ ಕಥೆನೇ ಇದೆ. ಅದನ್ನ ನಾವು ನಿರಂಜನ್ ಅವರು ಒಂದು ಸೆಷನ್ ತಗೊಂಡ್ರು. ಆ ಸೆಷನ್ ಇಂದ ತುಂಬಾ ಉಪಯೋಗ ಆಯ್ತು ಇಲ್ಲಿನ ಬಹಳಷ್ಟು ಜನಕ್ಕೆ. ಯಾಕಂದ್ರೆ ಒಂದು ವಾಯ್ಸ್ಲೆಸ್ ಸೊಸೈಟಿ ಅಂತ ಯಾವ್ದಾದ್ರು ಇದ್ರೆ ಅದು ಇವತ್ತು ಈ ಮಳೆ ಆಶ್ರಯ ಕೃಷಿಯಲ್ಲಿ ಕೃಷಿ ಮಾಡ್ತಾ ಇರೋರು. ಬೀಜ ಬೀಜ ಬಿತ್ತಿರ್ತಾರೆ, ಬೇಸಾಯ ಮಾಡಿರ್ತಾರೆ, ಖರ್ಚೆಲ್ಲ ಮಾಡಿರ್ತಾರೆ, ಆಕಾಶ ನೋಡ್ಕೊಂಡು ಕೂತ್ಕೊಳ್ಳೋ ಅಂತ ಪರಿಸ್ಥಿತಿ. ಅವರು ಏನಾದ್ರೂ ಅಪ್ಲಿಫ್ಟ್ಮೆಂಟ್ಗೆ ಈ ಯಾವುದು ಡ್ರಾಟ್ ರೆಸಿಸ್ಟೆನ್ಸ್ ಬೆಳೆಗಳು ಬೆಳೆಯೋದು, ಆಮೇಲೆ ಈ ಒಂದು ರೈನ್ಫಾಲ್ಗೆ ಬೆಳೆಯುವಂತ ಹಾರ್ಟಿಕಲ್ಚರ್ ಬೆಳೆಗಳು ಯಾವಾದ್ರಿದ್ರೆ ಅದ್ರ ಬಗ್ಗೆ ನಿರಂಜನ್ ಅವ್ರು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಟ್ರೆ ತುಂಬಾ ಉಪಯೋಗ ಆಗುತ್ತೆ. ಯಾಕಂದ್ರೆ ತುಂಬಾ ಜನ ಇಲ್ಲಿಂದ ಹೋಗಿ ಬೆಂಗಳೂರಲ್ಲಿ ವಾಸ ಮಾಡ್ತಿರೋರು, ದುಡಿತಿರೋರು ಎಲ್ಲರೂ ಹುಡುಗರು ಕೂಡ ಇಲ್ಲಿ ಐದು ಹತ್ತು ಎಕರೆ ಜಮೀನು ಯಾರು ಬೋರ್ಗಳು ಹಾಕ್ಸಿ ಫೇಲ್ ಆಗಿ ಫೇಲ್ ಆಗಿ ಸಾಕಾಗಿ ಹೋಗಿರೋರೇ ಇದಾರೆ. ಬೋರ್ಗಳು ಹಾಕಿ ಪಾಸ್ ಆಗಿರೋರ್ದು ಇನ್ನೊಂದ್ ಕತೆ. ಇಲ್ಲಿ ಫ್ಲೋರೈಡ್ ಮಿಕ್ಸ್ ನೀರು ಅದನ್ನ ಕೊಟ್ಟಂಗೆಲ್ಲ ಕೊಟ್ಟಂಗೆಲ್ಲ ಮೇಲೆ ತೆಗೆದು ಐದೇ ವರ್ಷಕ್ಕೆ ಭೂಮಿ ಫುಲ್ ಬಿಳಿ ಬಣ್ಣ ಬಂದು ಒಂದು ಲೇಯರ್ ಕ್ರಿಯೇಟ್ ಆಗ್ಬಿಡುತ್ತೆ, ಅಲ್ಲೇನು ಬೆಳೆಯೋದೇ ಇಲ್ಲ, ಮತ್ತೆ ಅವರು ವಾಪಸ್ ಹೋಗ್ತಾರೆ. ಅಂದ್ರೆ ಇದು ಆಹಾರ ಬಟ್ಲು ಅಂತಂದೇಳಿ ಏನ್ ಕರೀತಾರೆ, ಇಲ್ಲಿ ಆಹಾರ ಬೆಳೆಗಳು ಮಾತ್ರ ಬೆಳಿಬೇಕು. ಆ ದಿಶೆಯಲ್ಲಿ ಇನ್ನು ನಿರಂಜನ್ ಅವರು ಮತ್ತೆ ನೀವು ಮುಂದಿನ ದಿನಗಳಲ್ಲಿ ಇಲ್ಲಿ ಕೃಷಿ ಸಂಪರ್ಕ ಕೇಂದ್ರದಿಂದ ಕೊಟ್ರೆ ಎಷ್ಟೋ ಜನ ಬೆಂಗಳೂರಿಗೆ ಹೋಗಿರೋಂಥ ಯುವಕರು ವಾಪಸ್ ಬಂದವ್ರ ತಂದೆ ತಾಯಿ ಜೊತೆ ಇದ್ದು ವ್ಯವಸಾಯ ಮಾಡ್ತಾರೆ. ಅದೊಂದು ನಮಗೆ ಹೆಲ್ಪ್ ಆಗ್ಬೇಕು ಈ ಕೃಷಿ ಕೇಂದ್ರದಿಂದ ಅಂತೇಳಿ. ಇಷ್ಟು ದಿನ ತುಂಬಾ ಉಪಯುಕ್ತ ಮಾಹಿತಿ ಕೊಟ್ಟಿದ್ದೀರಾ.
ಇದರಲ್ಲಿ ಈಗ ನೋಡಿ, ಅವರು ಇದು ಒಂದು ಸರ್ಕಾರಿ ಸಂಸ್ಥೆ ಅಂತ ಇದು ಅಂತಲ್ಲ, ಈಗ ರೈತರಿಗೆ ಒಳ್ಳೇದಾಗುವಂಥದ್ದು ಇದನ್ನ ಈ ತರದ ಕಾರ್ಯಕ್ರಮವನ್ನು ಅವರು ಆಯೋಜನೆ ಮಾಡ್ಲಿಕ್ಕೆ ಮೂರು ದಿವಸದಿಂದಲೂ ಎಷ್ಟು ಇದು ಮಾಡ್ತಾ ಇದಾರೆ ನೋಡಿದ್ರ ನೀವು. ನಮ್ಗೆ ಅನ್ನ ಊಟ ಅದು ಎಲ್ಲ ಎಲ್ಲಾ ಇದರಿಂದಲೂ ನಮ್ಗೆ ತುಂಬಾ ಅಷ್ಟು ಅವರು ಸಹಯೋಗ ಆ, ಸಹಕಾರ ಇದೆ. ಇದೇ ರೀತಿ ಈ ನಮ್ಮ ಸಹಜ ಕೃಷಿಯನ್ನ ನಾವು ಪಸರಿಸ್ಲಿಕ್ಕೆ, ಅದರದ್ದು ವಿಸ್ತರಣೆ ಮಾಡ್ಲಿಕ್ಕೆ, ಅದು ಏನು ಒಳ್ಳೇದಿದೆ ಅದನ್ನ ಹೇಳಲಿಕ್ಕೆ ನಾನು ಆ, ಇಚ್ಛೆ ಪಡ್ತೀನಿ. ಅವರು ತುಂಬಾ ಅಭಿನಂದನರು. ನಮ್ಮ ನಮ್ಮ ಎಲ್ಲರ ಕಡೆಯಿಂದಲೂ ಒಂದು ಬಿಗ್ ಅಪ್ಲಾಸ್.